ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇರುವಂಥ ಈ ಮಂತ್ರ ತುಂಬಾ ಪವರ್ಫುಲ್ ಆದಂಥ ವಾರಾಹಿ ದೇವಿ ಮಂತ್ರ. ಈ ಮಂತ್ರವನ್ನು ನೀವು ಪ್ರತಿದಿನ ಇಪ್ಪತ್ತೊಂದು ಸಾರಿ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಪ್ರತಿದಿನವೂ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಇಪ್ಪತ್ತೊಂದು ದಿನದಲ್ಲೇ ರಿಸಲ್ಟ್ ಸಿಗುತ್ತೆ. ಎಷ್ಟೋ ದಿನದಿಂದ ಆಗದೇ ಇರೋಂಥ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ತುಂಬ ದಿನದಿಂದ ಪೆಂಡಿಂಗ್ ಇದೆ, ಎಷ್ಟೆಲ್ಲ ಟ್ರೈ ಮಾಡಿದ್ರು ನನಗೆ ಆ ಕೆಲಸ ಆಗ್ತಾನೇ ಇಲ್ಲ, ಇನ್ನೇನು ಆಯಿತು ಅನ್ನೋಷ್ಟರಲ್ಲಿ ಇನ್ನೇನೋ ಒಂದು ಪ್ರಾಬ್ಲಮ್ ಆಗಿ ಆ ಕೆಲಸ ನಿಂತಿರುತ್ತೆ. ಕೈಗೆ ಬಂತುತ್ತು ಬಾಯಿಗೆ ಬರ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಹೇಳೋದ್ರಿಂದ ಆಗದೇ ಇದ್ದ ಕೆಲಸಗಳು ಕೂಡ ಆಗತ್ತೆ ಅಂತ ಹೇಳ್ಬೋದು. ಹಾಗಾದರೆ ಆ ಮಂತ್ರ ಯಾವುದು, ಯಾವ ಸಮಯದಲ್ಲಿ ಹೇಳಬೇಕು, ಯಾವ ದಿನ ಸ್ಟಾರ್ಟ್ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ದೇವಿಯನ್ನು ನಂಬಿರುವಂತಹ ಭಕ್ತರು ತುಂಬ ಜನ ಇದ್ದಾರೆ. ತುಂಬ ಅಮ್ಮನ ಮಂತ್ರಗಳನ್ನು ಹೇಳೋದಾಗಲಿ ಅಥವಾ ಅಮ್ಮನನ್ನು ಪೂಜೆ ಮಾಡೋದ್ರಿಂದನೂ ಇದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗುತ್ತೆ. ಅಮ್ಮ ಅತಿ ಶೀಘ್ರವಾಗಿ ನೀವು ಏನು ಅಂದುಕೊಂಡ್ರೆ ಅತಿ ಶೀಘ್ರವಾಗಿ ವರವನ್ನು ಕರುಣಿಸೋ ಅಮ್ಮ ಅಂದರೆ ಅದು ವಾರಾಹಿ ದೇವಿ. ಹಾಗಾಗಿ ವಾರಾಹಿ ಅಮ್ಮನನ್ನು ನಾವು ಪೂಜೆ ಮಾಡಬೇಕಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಇಲ್ಲ ರಾತ್ರಿ ಸಮಯದಲ್ಲಿ ಪೂಜೆ ಮಾಡಬೇಕು. ಹಾಗಾಗಿ ಈ ಮಂತ್ರವನ್ನು ಕೂಡ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನೀವು ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ ನೀವು ಅಂದುಕೊಂಡ ಕೆಲಸಗಳು ಅತಿ ಶೀಘ್ರವಾಗಿ ಅಂದರೆ ಇಪ್ಪತ್ತೊಂದು ದಿನ ಮುಗಿಯೋದ್ರ ಒಳಗಡೆ ನಿಮಗೆ ಈ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಮಂತ್ರ ಹೇಳೋದಕ್ಕೆ ನಾವು ಯಾವ ವಾರ ಮೊದಲು ಶುರು ಮಾಡಬೇಕು ಅನ್ನೋದಾದರೆ ನೀವು ಮಂಗಳವಾರ ಶುರು ಮಾಡ್ಬೋದು, ಶುಕ್ರವಾರ ಶುರು ಮಾಡ್ಬೋದು, ಹಾಗೆಯೇ ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಮತ್ತು ಹಾಗೆಯೇ ಪಂಚಮಿ ಅಷ್ಟಮಿ ದಿನಗಳಲ್ಲಿ ಮೊದಲನೇ ದಿನ ನೀವು ಶುರು ಮಾಡಿ ನಂತರ ಪ್ರತಿದಿನವೂ ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಳ್ತಾ ಬರಬೇಕಾಗತ್ತೆ. ಪರ್ಟಿಕ್ಯುಲರ್ ಟೈಮಲ್ಲಿ ಹೇಳ್ಕೊಳ್ಳಿ, ಇಲ್ಲಾಂದರೆ ಪ್ರತಿದಿನವೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಳಿ, ಇಲ್ಲಾಂದರೆ ಪ್ರತಿದಿನವೂ ರಾತ್ರಿ ಸಮಯದಲ್ಲಿ ಹೇಳ್ಕೊಳ್ಳಿ. ಒಂದೇ ಸಮಯದಲ್ಲಿ ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಾವು ಅಂದುಕೊಂಡ ಕೆಲಸ ಆಗತ್ತೆ ಅಂತ ಹೇಳ್ಬೋದು. ಮಂತ್ರ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ತುಂಬ ದೊಡ್ಡದಾಗಿಲ್ಲ, ಮಂತ್ರನೂ ಕೂಡ ತುಂಬಾ ಚಿಕ್ಕದಾಗಿದೆ. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಈ ಮಂತ್ರದ ಉಪಯೋಗವನ್ನು ಪಡ್ಕೊಳ್ಳಿ. ತುಂಬಾ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಮಂತ್ರ ಯಾವುದು ಅನ್ನೋದಾದರೆ ವರಹಾಮುಖಿ ವರಹಾಮುಖಿ ಓಂ ಐಂ ಗ್ಲೌಂ, ವರಹಾಮುಖಿ ವರಹಾಮುಖಿ ಓಂ ಐಂ ಗ್ಲೌಂ, ವರಹಾಮುಖಿ ವರಹಾಮುಖಿ ಓಂ ಐಂ ಗ್ಲೌಂ ಅಂತ ನೀವು ಪ್ರತಿದಿನವೂ ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಹೇಳ್ತಾ ಬನ್ನಿ. ಒಂದು ದಿನಕ್ಕೆ ನೀವು ಇಪ್ಪತ್ತೊಂದು ಸಾರಿ ಹೇಳ್ತಾ ಬನ್ನಿ. ಈ ರೀತಿಯಾಗಿ ಹೇಳೋದ್ರಿಂದ ಇಪ್ಪತ್ತೊಂದನೇ ದಿನ ಮುಗಿಯೋದ್ರ ಒಳಗಡೆ ನಿಮಗೆ ಇದರ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ.
ಎಷ್ಟೋ ದಿನದಿಂದ ನನಗೆ ಪೆಂಡಿಂಗ್ ಇದೆ ಆ ಕೆಲಸಗಳು, ಆ ಕೆಲಸ ಆಗೋದೇ ಇಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ ಅನ್ನೋರು ಕೂಡ, ಅಥವಾ ನನಗೆ ಆ ಕೆಲಸ ನನಗೆ ಆಗಬೇಕು ಅಂತ ಇದೆ, ಆದರೆ ಏನೇ ಟ್ರೈ ಮಾಡಿದ್ರು ನಾನು ಎಲ್ಲ ಥರದ ನಾನು ಇದಕ್ಕೆ ಟ್ರೈ ಮಾಡಿ ಈ ಕೆಲಸ ಆಗೋದೇ ಇಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಈ ಅಮ್ಮನ ಮಂತ್ರವನ್ನು, ಅದರಲ್ಲೂ ವಾರಾಹಿ ದೇವಿಯ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಈ ಮಂತ್ರವನ್ನು ನಾನು ಹೇಳ್ಕೊಳ್ಳೋದ್ರಲ್ಲಿ ನಿಮಗೆ ಖಂಡಿತ ಅಮ್ಮ ನಿಮ್ಮ ಏನು ಕೆಲಸ ಇರುತ್ತೆ ನೋಡಿ, ಆ ಕೆಲಸವನ್ನು ಪೂರ್ಣಗೊಳಿಸೋದಕ್ಕೆ ಅಮ್ಮ ಸಹಾಯ ಮಾಡ್ತಾರೆ. ಯಾವುದೋ ಒಂದು ರೂಪದಲ್ಲಿ ಈ ಅಮ್ಮ ನಿಮ್ಮ ಕೆಲಸಗಳನ್ನು ಪೂರ್ಣಗೊಳಿಸ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ನಂಬಿ ಅಮ್ಮನನ್ನು ನಂಬೋದ್ರಿಂದ ಖಂಡಿತ ಅಮ್ಮ ಒಳ್ಳೇದು ಮಾಡ್ತಾರೆ. ಎಷ್ಟೋ ಜನ ಡೌಟಿಂದ ಕೇಳ್ತಿರ್ತಾರೆ, ಈ ಮಂತ್ರ ಹೇಳ್ಕೊಂಡ್ರೆ ಆಗತ್ತಾ ಅಂತ. ಖಂಡಿತ ಆ ರೀತಿಯಾಗಿ ಮಾಡಬೇಡಿ. ಅಮ್ಮನನ್ನು ನಂಬಬೇಕು. ನಾವು ಯಾವುದೇ ಒಂದು ದೇವರನ್ನು ನಾವು ನಂಬಿ ಅಮ್ಮನಿಗೆ ಶರಣಾಗತಿ ಆದರೆ ಖಂಡಿತ ಅಮ್ಮ ನಮಗೂ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ಬೋದು. ಇದಕ್ಕೆ ಭಕ್ತಿ, ಶ್ರದ್ಧೆ, ನಂಬಿಕೆ ಬೇಕಷ್ಟೇ. ನಂಬಿಕೆಯಿಂದ ಮಾಡಿದ್ರೆ ಯಾವ ಕೆಲಸ ಕೂಡ ನಮಗೆ ಈಸಿಯಾಗಿ ಆಗತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಎಷ್ಟೋ ದಿನದಿಂದ ಪೆಂಡಿಂಗ್ ಇರೋ ಕೆಲಸಗಳು ಅತಿ ಶೀಘ್ರವಾಗಿ ಆಗಬೇಕಂದ್ರೆ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಹೇಳ್ಕೊಬೇಕಾಗತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕಂದ್ರೆ ಸ್ನಾನ ಮಾಡಿಕೊಂಡೆ ಪೂಜೆ ಮಾಡಿಕೊಂಡೇ ಹೇಳಬೇಕಾ ಅನ್ನೋದಾದರೆ ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಅನುಕೂಲ ಇತ್ತು ಅಂತಂದರೆ ನೀವು ಸ್ನಾನ ಮಾಡಿ ಪೂಜೆ ಮಾಡೋ ಸಮಯದಲ್ಲಿ ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಹೇಳ್ಕೊಬೋದು. ನನಗೆ ಅಷ್ಟು ಬೇಗ ಸ್ನಾನ ಮಾಡೋಕ್ಕೆ ಆಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಬೆಡ್ ಮೇಲಿಂದ ಕೆಳಗಡೆ ಇಳಿದು ಅಲ್ಲಿ ಒಂದು ಚಾಪೆ ಅಥವಾ ಮಣೆ ಮೇಲೆ ನೀವು ಕೂತ್ಕೊಂಡು ಅಥವಾ ಚೇರ್ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಹೇಳ್ಕೊಬೋದು. ಇನ್ನು ನೀವು ರಾತ್ರಿ ಸಮಯದಲ್ಲಿ ಹೇಳ್ಕೊತೀನಿ ಅಂದರೂ ಕೂಡ ನೀವು ಅವಾಗಲೂ ನೀವು ದೇವ್ರ ಮನೆ ಅನುಕೂಲ ಆಯಿತು, ದೇವ್ರ ಮನೇಲಿ ಹೋಗಿ ಅಲ್ಲೇ ಕೂತ್ಕೊಂಡು ಹೇಳ್ಕೊತೀನಿ ಅಂದರೆ ಅಲ್ಲೇ ಹೇಳ್ಕೊಬೋದು. ಇಲ್ಲ ಅಂತಂದರೆ ಹಾಲಲ್ಲಿ, ಬೆಡ್ರೂಮಲ್ಲಿ ಎಲ್ಲಿ ಬೇಕಾದರೂ ಹೇಳ್ಕೊಬೋದು. ಆದರೆ ಬೆಡ್ರೂಮಲ್ಲಿ ಹೇಳ್ಕೊಳ್ಳೋ ಸಮಯದಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಹೇಳೋಕ್ಕೆ ಹೋಗ್ಬೇಡಿ, ಕೆಳಗಡೆ ಕೂತ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ. ಈಗ ಪೂಜೆ ಮಾಡ್ತಾ ಇದ್ದೆ, ಮಧ್ಯದಲ್ಲಿ ಪೀರಿಯಡ್ಸ್ ಆಗೋಯ್ತು ಅನ್ನೋರು ನೀವು ಐದು ದಿನ ಬಿಟ್ಟು ಮತ್ತೆ ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದು. ಇನ್ನು ನಾನ್ ವೆಜ್ ತಿಂದು ಹೇಳ್ಕೊಂಬೋದಾ ಅಂದರೆ ಇಲ್ಲ ಸ್ನೇಹಿತರೆ, ನಾನ್ ವೆಜ್ ತಿನ್ನದೆ ನೀವು ಹೇಳ್ಕೊಂಡು ನಂತರ ನೀವು ತಿನ್ಬೋದು. ಆದರೆ ನಾನ್ ವೆಜ್ ತಿಂದು ಈ ಮಂತ್ರವನ್ನು ಹೇಳ್ಕೊಳಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಅಮ್ಮನ ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಅಮ್ಮ ತುಂಬಾ ಒಳ್ಳೆ ಮಾಡ್ದಾಳೆ. ಎಷ್ಟೋ ಜನಕ್ಕೆ ಅಮ್ಮನಿಂದ ಉಪಯೋಗ ಆಗಿದೆ. ಅಮ್ಮನ ಪೂಜೆ ಮಾಡೋದಾಗಲಿ, ಮಂತ್ರವನ್ನು ಹೇಳೋದಾಗಲಿ, ದೇವಸ್ಥಾನಕ್ಕೆ ಹೋಗೋದಾಗಲಿ, ಈ ರೀತಿಯಾಗಿ ಅಮ್ಮನ ಫೋಟೋ ಇಲ್ಲ ಅಂದರೆ ಒಂದು ದೀಪವನ್ನೇ ಹಚ್ಚಿ ನೀವು ದೀಪದಲ್ಲೇ ವಾರಾಹಿ ದೇವಿ ಅಂತ ನೆನೆದು ನೀವು ದೀಪಕ್ಕೆ ಪೂಜೆ ಮಾಡೋದಾಗಲಿ, ಮಂತ್ರಗಳನ್ನು ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಈ ಮಂತ್ರದಿಂದ ಉಪಯೋಗಿಸ್ಕೊಂಡು ಈ ಮಂತ್ರವನ್ನು ಹೇಳ್ಕೊತ ನೀವು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಎಷ್ಟೋ ದಿನದಿಂದ ಆಗದೇ ಇರೋ ಕೆಲಸಗಳು ಕೂಡ ಆಗುತ್ತೆ. ತುಂಬ ಚಿಂತೆ ಮಾಡ್ತಾ ಇರ್ತಾರೆ, ನಾನು ಆ ಕೆಲಸ ಆಗಬೇಕಿತ್ತು, ಯಾಕೋ ನನಗೆ ಆ ಕೆಲಸನೇ ಆಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ಅಂತಹ ಕೆಲಸಗಳು ಎಂಥ ಕೆಲಸ ಇದ್ದರೂ ನಿಮಗೆ ಇಪ್ಪತ್ತೊಂದು ದಿನ ಮುಗಿಯೋಷ್ಟರೊಳಗಡೆ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಈಗ ಇಲ್ಲಿದ್ದೀನಿ, ನೆಕ್ಸ್ಟು ನಾನು ಬೇರೆ ಅಮ್ಮನ ಮನೆಗಾಗಲಿ ಅಥವಾ ಬೇರೆ ಊರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಹೇಳ್ಕೊಂಬೋದ ಅಂದರೆ ಖಂಡಿತ ಹೇಳ್ಕೊಬೋದು. ನೀವು ಶುರು ಮಾಡೋದು ಮಾತ್ರ ಈ ವಾರಗಳಲ್ಲಿ ಶುರು ಮಾಡಿ. ಅಮ್ಮನಿಗೆ ತುಂಬಾ ಪ್ರಿಯವಾದ ವಾರಗಳು. ಹಾಗಾಗಿ ನಾಳೆ ಶುಕ್ರವಾರ ಇದೆ, ಆವಾಗಲೂ ಶುರು ಮಾಡ್ಬೋದು. ಇನ್ನು ನಾಡಿದ್ದು ಸಾಟರ್ಡೆ ನಿಮಗೆ ಹುಣ್ಣಿಮೆ ಇದೆ, ಆ ದಿನವೂ ಕೂಡ ಶುರು ಮಾಡ್ಬೋದು. ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ಮಂತ್ರ ಹೇಳೋದಕ್ಕೆ ಶುರು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಇದಕ್ಕೆ ಸ್ನಾನ ಮಾಡಿ ಪೂಜೆ ಮಾಡಿ ಈ ಮಂತ್ರವನ್ನು ಹೇಳಬೇಕು ಅಂತ ಏನಿಲ್ಲ, ಹಾಗೇ ಕೂಡ ಹೇಳ್ಕೊಂಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಈ ಮಂತ್ರವನ್ನು ಹೇಳ್ಕೊಬೋದು ಅಂತ ಹೇಳ್ತಾ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬೇಡ್ಕೊತೀನಿ ಅಮ್ಮನ ಹತ್ರ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.